ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 7/6/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ, ನಿಕುಲು ಪರಸ್ಪರ ಆತ್ಮೀಯ ಸಹೋದರರಾದುಲ್ಲರು. ನಿಕುಲೆಡ ಪರಸ್ಪರ ಮಸ್ತ್ ಪ್ರೀತಿ ಇಪ್ಪುಂಡು. ನಿಕುಲು ಪ್ರೇಮೊರ್ದು ಜಿಂಜಿನಂಚಿನ ಗಂಗೆಯಾದ್ ಏಪಲ ಪೆಟ್ಟು ಲಡಾಯಿ ಮಲ್ಪೆರೆ ಬಲ್ಲಿ. ಪ್ರಶ್ನೆ: ಆತ್ಮಿಕ ಬಾಬಾಗ್ ಎಂಚಿನ ಜೋಕುಲು ಮಸ್ತ್ ಮಸ್ತ್ ಪ್ರಿಯಾದುಲ್ಲೆರ್? ಉತ್ತರ ಒಂಜಾದುಂಡು, ಏರು ಶ್ರೀಮತದ ಅನುಸಾರ ಇಡೀ ವಿಶ್ವದ ಕಲ್ಯಾಣ ಮಲ್ಪುವೆರ್. ರಡ್ಡ್, ಏರು ಪೂಕುಲಾದುಲ್ಲೆರ್, ಏಪಲ ಏರೆಗ್ಲ ಮುಳ್ಳು ಕಂತವುಜೆರ್, ಪರಸ್ಪರ ಮಸ್ತ್ ಮಸ್ತ್ ಪ್ರೀತಿಡುಪ್ಪುವೆರ್, ಏಪಲ ಕೋಪ ಮಲ್ತೊಂಜೆರೋ ಇಂಚಿನ ಜೋಕುಲು ಬಾಬಾಗ ಮಸ್ತ್ ಮಸ್ತ್ ಪ್ರಿಯಾದುಪ್ಪುವೆರ್. ಏರು ದೇಹಾಭಿಮಾನೊಡು ಬತ್ತುದು ಪರಸ್ಪರ ಲಡಾಯಿ ಮಲ್ಪೆರು, ಉಪ್ಪು ನೀರಾದ್ ವರ್ತನೆ ಮಲ್ಪೆರೋ ಅಕುಲು ಬಾಬನ ಗೌರವನು ಕಳೆವೊನುವೆರ್. ಅಕುಲು ಬಾಬನ ನಿಂದನೆ ಮಲ್ಪುನ ನಿಂದಕರಾದುಲ್ಲೆರ್. ಓಂ ಶಾಂತಿ. ಎಂಚ ಆತ್ಮಿಕ ಜೋಕುಲಿಗೆ ಆತ್ಮಿಕ ಬಾಬಾ ಪ್ರಿಯ ಆಪುನಂಚ ಆತ್ಮಿಕ ಬಾಬಾಗ ಆತ್ಮಿಕ ಜೋಕುಲ್ಲ ಪ್ರಿಯ ಆದುಪ್ಪೆರ್. ದೇಪಂಡ ಶ್ರೀಮತದ ಅನುಸಾರ ಇಡೀ ವಿಶ್ವದ ಕಲ್ಯಾಣ ಮಲ್ತೊಂದುಲ್ಲರು. ಕಲ್ಯಾಣಕಾರಿ ಮಾತ್ರಲ ಪ್ರಿಯ ಆದುಲ್ಲೆರ್. ನಿಕುಲ ಸಹ ಪರಸ್ಪರ ಸಹೋದರ ಸಹೋದರಾದುಲ್ಲರು. ಆಯ್ನೆರ್ದವರ ಅವಶ್ಯವಾದ ನಿಕುಲು ಒರಿ ನನೊರಿಯಗ್ ಪ್ರಿಯ ಆದುಪ್ಪರು. ಏತ್ ಈ ಬಾಬಾ ಜೋಕ್ಲೆಡ ಪರಸ್ಪರ ಪ್ರೀತಿ ಇಪ್ಪುಂಡೋ ಆತ್ ಪಿದೈದಕಲ್ನೊಟ್ಟಿಗೆ ಇಪ್ಪುಜಿ. ನಿಕ್ಲೆಡ್ಲ ಪರಸ್ಪರ ಮಸ್ತ್ ಪ್ರೀತಿ ಇಪ್ಪುಂಡು. ಒಂಜಿ ವೇಳೆ ಸಹೋದರ ಸಹೋದರರೇ ಮುಲ್ಪ ಲಡಾಯಿ ಮಲ್ತೊಂಡೆರಡ, ಪೆಟ್ಟು ಮಲ್ತೊಂಡೆರಡ ಅತ್ತಂಡ ಪ್ರೀತಿ ಮಲ್ಪಂದಿತ್ತಂಡ ಅಕುಲು ಸಹೋದರರೇ ಅತ್ತು. ನಿಕ್ಲೆಡ ಪರಸ್ಪರ ಪ್ರೀತಿ ಇಪ್ಪೊಡು. ಬಾಬಾಗ ಆತ್ಮದ ಜೊತೆ ಪ್ರೀತಿ ಉಂಡಾತೆ. ಐದವರ ನಿಕ್ಲ ಆತ್ಮಗೂ ಪರಸ್ಪರ ಮಸ್ತ್ ಪ್ರೀತಿ ಇಪ್ಪುಂಡು. ಸತ್ಯಯುಗಟ್ಟು ಮಾತ ಆತ್ಮಲು ಒರಿ ನನೊರಿಯಗ್ ಪ್ರಿಯ ಆದುಪ್ಪೆರು. ದೇಪಂಡ ಶರೀರದ ಅಭಿಮಾನ ದುಪ್ಪುಜಿ. ನಿಕುಲು ಸಹೋದರ ಸಹೋದರರು ಒರಿ ಬಾಬನ ನೆನಪುಡ್ದು ಇಡೀ ವಿಶ್ವದ ಕಲ್ಯಾಣ ಮಲ್ಪರು, ತಮ್ಮ ಕಲ್ಯಾಣನು ಮಲ್ತೊನುವರು. ಐದವರ ನಿಕಲ್ನ ಸಹೋದರರ್ನ ಕಲ್ಯಾಣ ಮಲ್ಪೊಡು. ಆಯ್ನೆರ್ದವರ ಬಾಬಾ ದೇಹಾಭಿಮಾನೊರ್ದು ದೇಹಿ ಅಭಿಮಾನಿಯಾದ ಮಲ್ತೊಂದುಲ್ಲೆರ್. ಆ ಲೌಕಿಕ ಸಹೋದರಂತೂ ಪರಸ್ಪರ ಕಾಸುಗಾದ್ ಪಾಲುಗಾದ್ ಲಡೈ ಮಲ್ತೊನುವೆರು. ಆಂಡ ಮುಲ್ಪ ಲಡೈ ಮಲ್ಪುನ ಪೆಟ್ಟು ಮಲ್ಪುನ ಪಾತೆರಿಜ್ಜಿ. ಪ್ರತಿಯೊರ್ಲ ನೇರವಾದ ಸಂಬಂಧನು ದೀವನೊಡಾಪುಂಡು. ಇಂದು ಬೇಹದ್ದುದ ಪಾತೆರ ಆದುಂಡು. ಯೋಗ ಬಲೊರ್ದು ಬಾಬರ್ದು ಆಸ್ತಿನ ಪಡೆಯೋಡು. ಎಂಚ ಲೌಕಿಕ ಬಾಬರ್ದು ಸ್ಥೂಲ ಆಸ್ತಿನ ಪಡೆಪೆರು. ಇಂದು ಅಂತೂ ಆತ್ಮಿಕ ಬಾಬರ್ದು ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಆಸ್ತಿಯಾದುಂಡು. ಪ್ರತಿಯೊರ್ಲ ನೇರವಾದ ಬಾಬರ್ದು ಆಸ್ತಿನ ಪಡೆಯೋಡಾಪುಂಡು. ಏತೇತ್ ವ್ಯಕ್ತಿಗತವಾದ ಬಾಬನ ನೆನಪು ಮಲ್ಪರು ಆತ್ ಆಸ್ತಿ ತಿಕ್ಕೊಂಡು. ಬಾಬಾ ತೂಪೆರು ಪರಸ್ಪರ ಲಡಾಯಿ ಮಲ್ತೊನುವೆರು. ಬಾಬಾ ಪನ್ಪೆರು ನಿಕುಲು ನಿರ್ಧನಿಕರಾದುಲ್ಲರ್ ದಾನೆ.
ಆತ್ಮೀಯ ಸಹೋದರರು ಲಡಾಯಿ ಮಲ್ಪೆರೆ ಬಲ್ಲಿ. ಒಂಜಿ ವೇಳೆ ಸಹೋದರರಾದುಲ ಲಡಾಯಿ ಮಲ್ತರ್ಡ ಪ್ರೀತಿ ಇಜ್ಜಿ ಪಂದ್ ರಾವಣನ ಜೋಕುಲಾಯಿಲೆಕನೆ. ಅಕುಲು ಮಾತೆರ್ಲ ಅಸುರಿ ಸಂತಾನೆರ್. ಕುಡ ದೈವಿ ಸಂತಾನೆರಡ ಬೊಕ್ಕ ಅಸುರಿ ಸಂತಾನಡ ವ್ಯತ್ಯಾಸನೆ ಇಜ್ಜಂದಿಲೆಕ ಆಪುಂಡು. ದಾಯೆ ಪಂಡ ದೇಹಾಭಿಮಾನಿ ಆಪುನೆರ್ದಾವರನೇ ಪೆಟ್ಟ್ ಲಡಾಯಿ ಮಲ್ಪುವೆರ್. ಆತ್ಮ ಆತ್ಮದೊಟ್ಟಿಗೆ ಲಡಾಯಿ ಮಲ್ಪುಜಿ. ಆಯ್ನೆರ್ದಾವರ ಬಾಬಾ ಪನ್ಪೆರ್ ಮಧುರಾತಿ ಮಧುರ ಜೋಕುಲೆ ಪರಸ್ಪರ ಉಪ್ಪು ನೀರಾವೊಚ್ಚಿ ಆಪೆರ್. ಆಯ್ನೆರ್ದಾವರನೇ ತೆರಿಪವೆರ್. ಅಂಚಿನಕ್ಲೆಗ್ ಬಾಬಾ ಪನ್ಪೆರ್ ಮೊಕುಲು ದೇಹಾಭಿಮಾನಿ ಜೋಕುಲು ಆದುಲ್ಲೆರ್, ರಾವಣನ ಜೋಕುಲಾದುಲ್ಲೆರ್, ಎನ್ನ ಜೋಕುಲಂತೂ ಅತ್ತ್. ದಾಯೆ ಪಂಡ ಪರಸ್ಪರ ಉಪ್ಪು ನೀರಾದುಪ್ಪುವೆರ್. ನಿಕುಲು 21 ಜನ್ಮೊಡು ಕ್ಷೀರ ಖಂಡವಾದುಪ್ಪುವರು. ಆಯ್ನೆರ್ದಾವರ ಈ ಸಮಯಡು ದೇಹಿ ಅಭಿಮಾನಿ ಆದುಲ್ಲರ್. ಒಂಜಿ ವೇಳೆ ಪರಸ್ಪರ ಆಪುಜೆರ್ ಪಂದಿತ್ತುಂಡ ಆ ಸಮಯಡು ಎಂಕುಲು ರಾವಣನ ಸಂಪ್ರದಾಯದಕುಲುಂದು ತೆರಿಯೊಡು. ಪರಸ್ಪರ ಉಪ್ಪು ನೀರಾಪುನೆರ್ದಾವರ ಬಾಬನ ಗೌರವ ಕಳೆವೆರ್. ಈಶ್ವರ್ಯ ಸಂತಾನೆರ್ ಪಂದ್ ಪನೊಂಡಲ ಅಕ್ಲೆಡ ಅಸುರಿ ಗುಣಕುಲು ಇತ್ತರ್ಡ ಅಕುಲು ದೇಹಾಭಿಮಾನಿಲು ಪಂದರ್ಥ. ದೇಹಿ ಅಭಿಮಾನಿಲೆಡ ಈಶ್ವರಿಯ ಗುಣಕುಲು ಉಪ್ಪುಂಡು. ಮುಲ್ಪ ನಿಕುಲು ಈಶ್ವರಿಯ ಗುಣಕುಲೆನ್ ಧಾರಣೆ ಮಲ್ಪುನಗನೆ ಬಾಬನ ಜೊತೆಟ್ ಲೆತೊಂದು ಪೋಪೆರ್. ಕುಡ ಅವ್ವೇ ಸಂಸ್ಕಾರ ಜೊತೆಟ್ ಉಪ್ಪುಂಡು. ಬಾಬಾಗ ತೆರಿಯುಂಡು ಜೋಕುಲು ದೇಹಾಭಿಮಾನೊಡು ಬತ್ತುದು ಉಪ್ಪು ನೀರಾಪೆರ್. ಅಂಚಿನಕುಲು ಈಶ್ವರನ ಜೋಕುಲು ಪಂದ್ ಲೆತೊಂಡ್ರೆ ಸಾಧ್ಯ ಇಜ್ಜಿ. ನಿಕ್ಲೆಗ್ ಏತೊಂಜಿ ನಷ್ಟ ಮಲ್ತೊನೆರ್. ಮಾಯೆಗ್ ವಶ ಆಪೆರ್, ಪರಸ್ಪರ ಉಪ್ಪು ನೀರಾಪೆರ್. ಅಂಚೆನೆ ಪನ್ಪುನಾಂಡ ಇಡೀ ಪ್ರಪಂಚನೆ ಉಪ್ಪು ನೀರಾದುಂಡಾಂಡ ಒಂಜಿ ವೇಳೆ ನೀರಾಂಡ ಉಪ್ಪು ನೀರು, ಒಂಜಿ ವೇಳೆ ಈಶ್ವರ್ಯ ಸಂತಾನೆರ್ಲ ಸಹ ಉಪ್ಪು ನೀರಾಂಡ ವ್ಯತ್ಯಾಸ ದಾದಾಂಡ್. ಅಕುಲಂತೂ ಬಾಬನ ನಿಂದನೆ ಮಲ್ಪವೆರ್. ಬಾಬನ ನಿಂದನೆ ಮಲ್ಪುನಕುಲು ಉಪ್ಪು ನೀರಾದ್ ವರ್ತನೆ ಮಲ್ಪುವೆರ್. ಪದವಿ ಪಡೆಯರೆ ಸಾಧ್ಯ ಇಜ್ಜಿ. ಅಕ್ಲೆನ್ ನಾಸ್ತಿಕೆರ್ ಪಂದ್ ಪನೊಲಿ. ಆಸ್ತಿಕರಾಪುನ ಜೋಕುಲ ಏಪಲ ಲಡಾಯಿ ಮಲ್ತೊನುಜೆರ್. ನಿಕುಲು ಪರಸ್ಪರ ಲಡಾಯಿ ಮಲ್ಪೆರೆ ಬಲ್ಲಿ. ಪ್ರೇಮರ್ದು ಉಪ್ಪುನೇನು ಮುಲ್ಪೊರ್ದೆ ಕಲ್ಪೊಡು. ಇಂದೆರ್ದ್ ದುಂಬು 21 ಜನ್ಮಲು ಪರಸ್ಪರ ಪ್ರೇಮ ಉಪ್ಪುಂಡು. ಬಾಬನ ಜೋಕುಲು ಪಂದ್ ಲೆತೊಂದು ಬೊಕ್ಕಲ ಸಹೋದರ ಸಹೋದರ ಆಪುಜಿ ಪಂದಿತ್ತಂಡ ಅಕುಲು ಅಸುರಿ ಸಂತಾನೆರು. ಬಾಬಾ ಜೋಕ್ಲೆಗ್ ತೆರಿಪೆರೆ ಮುರುಳಿ ಕೊರ್ಪೆರ್ ಪನ್ಪೆರ್. ಆಂಡ ದೇಹಾಭಿಮಾನದ ಕಾರಣ ಬಾಬಾ ಎಂಕ್ಲೆಗೋಸ್ಕರ ಪನ್ಪೆರ್ ಪನ್ಪುನಲ ತೆರಿಯುಜೆರ್. ಮಾಯೆ ಮಸ್ತ್ ತೀಕ್ಷ್ಣವಾದುಂಡು. ಎಂಚ ಎಲಿ ತುಚ್ಚಿನಗ ಗೊತ್ತಾಪುಜಿ ಅಂಚೆನೆ ಮಾಯೆ ಮಸ್ತ್ ಮಧುರವಾದ್ ತುಚ್ಚುಂಡು. ಅವು ಗೊತ್ತಾಪುನನೇ ಇಜ್ಜಿ. ಪರಸ್ಪರ ಕೋಪ ಮಲ್ತೊನ್ನವು ಅಸುರಿ ಸಂಪ್ರದಾಯದಕಲ್ನ ಕೆಲಸವಾದುಂಡು. ಮಸ್ತ್ ಸೇವಾ ಕೇಂದ್ರೊಡು ಉಪ್ಪು ನೀರಾದ್ ವರ್ತನೆ ಮಲ್ಪುವೆರ್. ನಲ್ಲ ಏರ್ಲ ಸಂಪೂರ್ಣ ಆದಿಜ್ಜೆರ್. ಮಾಯೆ ಲಡಾಯಿ ಮಲ್ತೊಂದುಪ್ಪುಂಡು. ಮಾಯೆ ಇಂಚ ತರೆ ತಿರ್ಗಾವುಂಡು. ಅಕುಲು ತೆರಿಯುನನೇ ಇಜ್ಜಿ. ತಮ್ಮ ಹೃದಯದೊಟ್ಟಿಗೆ ಕೇನೊಲ್ಲೆ, ಎಂಕ್ಲೆಡ ಪರಸ್ಪರ ಪ್ರೇಮ ಉಂಡೆ ಅತ್ತಂಡ ಇಜ್ಜೆ. ಪ್ರೇಮ ಸಾಗರನ ಜೋಕ್ಲಾದುಲ್ಲರ ಐರ್ದವರ ಪ್ರೇಮರ್ದು ಜಿಂಜಿನ ಗಂಗೆಯಾದುಪ್ಪೊಡು. ಪೆಟ್ಟ್ ಲಡಾಯಿ ಮಲ್ಪುನವು ಅತ್ತು. ಬೊರ್ಚಾಂದಿನ ಪಾತೆರೊರ್ದುಲ ಪಾತೆರಂದೆಪ್ಪುನವು ಎಡ್ಡೆ.
ಹಾಲನ್ನು ಕೇನೊರ್ಚಿ. ಒಂಜಿ ವೇಳೆ ಏರ್ಡಾಂಡಲ ಕ್ರೋಧದ ಅಂಶ ಇತ್ತುಂಡ ಆ ಪ್ರೀತಿ ಉಪ್ಪುಜಿ. ಆಯ್ನೆರ್ದವರ ಬಾಬಾ ತೆರಿಪೆರು ಪ್ರತಿನಿತ್ಯಲ ತಮ್ಮ ಚಾರ್ಟ್ ತೂವನ್ಲೆ. ಅಸುರಿ ಚಲನೆ ಸುಧಾರಣೆಯಾವಂದಿತ್ತುಂಡ ಕೂಡ ಅದೃಷ್ಟ ದಾದಾದುಪ್ಪು, ವಾ ಪದವಿನ ಪಡೆಪರು. ಬಾಬಾ ತೆರಿಪವೆರು ಎಂಚಿನಲ ಸೇವೆ ಮಲ್ಪಂದಿತ್ತುಂಡ ಅಕಲ್ನ ಸ್ಥಿತಿ ದಾದಾದುಪ್ಪು, ಪದವಿ ಕಡಿಮೆ ಆದುಪ್ಪುಂಡು. ಸಾಕ್ಷಾತ್ಕಾರವಂತೂ ಮಾತೆರೆಗ್ಲ ಆವಡೆ ಆಪುಂಡು. ನಿಕ್ಲೆಗ್ಲ ನಿಕಲ್ನ ವಿದ್ಯಾಭ್ಯಾಸದ ಸಾಕ್ಷಾತ್ಕಾರ ಆಪುಂಡು. ಸಾಕ್ಷಾತ್ಕಾರವಾಯಿನ ಬೊಕ್ಕ ನಿಕುಲು ವರ್ಗಾವಣೆ ಆಪರು. ವರ್ಗವಾದ ನಿಕುಲು ಪೊಸ ಪ್ರಪಂಚಡು ಬರ್ಪರು. ಅಂತ್ಯಡು ಏರು ಏತ್ ಅಂಕುಲೆರ್ದು ತೇರ್ಗಡೆ ಆದುಲ್ಲೇರು ಪಂದು ಸಾಕ್ಷಾತ್ಕಾರ ಆಪುಂಡು. ಆ ಸಮಯಡು ಬುಲಿಪೆರು, ದುಃಖ ಮಲ್ಪೆರು, ಶಿಕ್ಷೆಲ ಅನುಭವಿಸೆರು. ಎಂಕುಲು ಬಾಬಾ ಪಂಡಿನ ಪಾಲನೆ ಮಲ್ತಿಜಿ ಪಂದು ಪಶ್ಚಾತ್ತಾಪ ಪಡೆಪೆರು. ಬಾಬಾ ಅಂತೂ ಪದೇ ಪದೇ ತೆರಿಪೆರು, ಜೋಕುಲೆ ಒವ್ವೆ ಅಸುರಿ ಗುಣಕುಲು ಉಪ್ಪೆರೆ ಬಲ್ಲಿ. ಏರಡ ದೈವಿ ಗುಣಕುಲುಂಡು ಅಕುಲು ತಮ್ಮ ಸಮಾನ ಮಲ್ತೊನೊಡು. ಬಾಬನ ನೆನಪು ಮಲ್ಪುನ ಅಂತೂ ಮಸ್ತ್ ಸಹಜ. ಆಲ್ಫ್ ಬೊಕ್ಕ ಬೇ ಆಲ್ಫ್ ಪಂಡ ಬಾಬಾ ಬೊಕ್ಕ ಬೇ ಪಂಡ ಬಾದ್ಶಾಹಿ. ಆಯ್ನೆರ್ದವರ ಜೋಕ್ಲೆಗ್ ನಶೆ ಉಪ್ಪೊಡು. ಒಂಜಿ ವೇಳೆ ಪರಸ್ಪರ ಉಪ್ಪು ನೀರು ಅಂಡ ಈಶ್ವರ್ಯ ಸಂತಾನೆರು ಪಂದು ಎಂಚ ತೆರಿವರು. ಮೊಕುಲು ಅಸುರಿ ಸಂತಾನೆರು, ಮಾಯೆ ಮೊಕಲ್ನ ಮೂಂಕುನು ಪತೊಂದುಂಡು ಪಂದು ಬಾಬಾ ತೆರಿಪವೆರು. ಇಂದು ಅಕ್ಲೆಗ್ ತೆರಿಯುಜಿ. ಅಕಲ್ನ ಸ್ಥಿತಿಯೇ ಏರುಪೇರಾದುಂಡು, ಪದವಿಲ ಕಡಿಮೆ ಆದುಂಡು. ನಿಕುಲು ಜೋಕುಲು ಅಂಚಿನಕ್ಲೆಗ್ ಪ್ರೇಮರ್ದು ಕಲ್ಪಯರೆ ಪ್ರಯತ್ನ ಮಲ್ಪೊಡು. ಪ್ರೇಮದ ದೃಷ್ಟಿ ಉಪ್ಪೊಡು. ಬಾಬಾ ಪ್ರೇಮ ಸಾಗರ ಆದುಲ್ಲೆರ್. ಆಯ್ನೆರ್ದವರ ಜೋಕ್ಲೆನ್ ಸೆಳೆಯುವರತ್ತೆ. ಆಯ್ನೆರ್ದವರ ನಿಕುಲ ಸಹ ಪ್ರೇಮದ ಸಾಗರ ಆವೊಡು. ಬಾಬಾ ಜೋಕ್ಲೆಗ್ ಮಸ್ತ್ ಪ್ರೀತಿರ್ದು ತೆರಿಪವೆರು, ಎಡ್ಡೆ ಪತೊನು ಕೊರ್ಪೆರು. ಐಶ್ವರ್ಯ ಮತ ತಿಕ್ಕುನೆರ್ದವರ ನಿಕುಲು ಪೂಕುಲಾದುಲ್ಲರು. ಮಾತ ಗುಣಕುಲೆನ್ ಕೊರ್ಪೆರು. ದೇವತೆಲೆಡ್ಲ ಪ್ರೀತಿ ಉಪ್ಪುನತ್ತೆ. ಆಯ್ನೆರ್ದವರ ಆ ಸ್ಥಿತಿನ ನಿಕುಲು ಮುಲ್ಪನೆ ರೂಪಿಸವೊಡು. ಈ ಸಮಯಡು ನಿಕುಲೆಗ್ ಜ್ಞಾನ ಉಂಡು. ಐರ್ದು ಬೊಕ್ಕ ದೇವತೆ ಆಯರ್ ಪಂದಿತ್ತುಂಡ ಜ್ಞಾನ ಉಪ್ಪುಜಿ. ಅಲ್ಪ ದೈವಿ ಪ್ರೀತಿ ಉಪ್ಪುಂಡು. ಆಯ್ನೆರ್ದವರ ನಿಕುಲು ಜೋಕುಲು ದೈವಿ ಗುಣಕುಲೆನ್ ಧಾರಣೆ ಮಲ್ಪೊಡು. ಇತ್ತೆ ನಿಕುಲು ಪೂಜ್ಯರೆ ಪುರುಷಾರ್ಥ ಮಲ್ತೊಂದುಲ್ಲರು. ನಿಕುಲು ಜೋಕುಲ ಸಹ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತೆರಿಯೊಂದರು. ಏರು ತೆರಿಯೊಂದಿಜೆರೋ ಅಕುಲು ಬೇತೆಕ್ಲೆಗ್ ತೆರಿಪೇರೆ ಆಪುಜಿ. ಬೊಕ್ಕ ಪದವಿಲ ಕಡಿಮೆ ಆದುಪ್ಪುಂಡು. ಶಾಲೆಡು ಓದುನಕ್ಲೆಡ್ಲ ಕೆಲವೆರ್ನ ಚಲನೆ ಹಾಲಾದ್ ಪೋಪುಂಡು. ನನ ಕೆಲವೆರ್ನವು ಸದಾ ಎಡ್ಡೆ ನಡವಳಿಕೆ ಉಪ್ಪುಂಡು. ಕೆಲವರು ಹಾಜರಾಯೆರಡ ಕೆಲವರು ಗೈರು ಹಾಜರಿಯಾದುಪ್ಪೆರು. ಮುಲ್ಪ ಏರು ಸದಾ ಬಾಬನ ನೆನಪು ಮಲ್ಪೆರು, ಸ್ವದರ್ಶನ ಚಕ್ರ ತಿರ್ಗವೆರು, ಅಕಲ್ನ ಹಾಜರಿ ಉಪ್ಪುಂಡು. ಬಾಬಾ ತೆರಿಪವೆರು ಏಳು ಲಕ್ಕೊಂದು ಕುಳ್ಳೊಂದು ನಿಕ್ಲೆನ್ ಸ್ವದರ್ಶನ ಚಕ್ರಧಾರಿ ಪಂದು ತೆರಿಲೆ. ಮರೆತಂಡ ಗೈರು ಹಾಜರಿಯಾದುಪ್ಪುಂಡು. ಏಪ ಸದಾ ಹಾಜರಿ ಉಪ್ಪರು ಅಪಗ ಶ್ರೇಷ್ಠ ಪದವಿ ಪಡೆಪರು. ಮರೆತಂಡ ಕಡಿಮೆ ಪದವಿ ಪಡೆಪರು. ಬಾಬಾ ಗೊತ್ತುಂಡು ನಲ್ಲ ಸಮಯ ಉಂಡು. ಶ್ರೇಷ್ಠ ಪದವಿನ ಪಡೆಪುನಕ್ಲೆನ ಬುದ್ಧಿಡು ಈ ಚಕ್ರ ತಿರುಗೊಂದುಪ್ಪು.
ಶಿವಬಾಬನ ನೆನಪು ಉಪ್ಪಡು, ಮೋನೆಡ್ ಜ್ಞಾನಾಮೃತ ಉಪ್ಪಡು. ಅಪಗ ಪ್ರಾಣ ಶರೀರೊರ್ದು ಬುಡ್ದು ಪೋವಡ್ ಪಂದ್ ಪನ್ಪೆರ್. ಒವ್ವೇ ವಸ್ತುದೊಟ್ಟಿಗೆ ಪ್ರೀತಿ ಇತ್ತುಂಡ ಅಂತ್ಯ ಕಾಲೊಡು ಅವ್ವೇ ನೆನಪುಗು ಬರ್ಪುಂಡು. ತಿನ್ಪುನ ಲೋಭ ಇತ್ತುಂಡ ಸೈಪುನ ಸಮಯಡ್ ಐನ್ ತಿನೊಡು ಪಂದ್ ಆ ಪದಾರ್ಥನೆ ನೆನಪುಗು ಬರ್ಪುಂಡು. ಕುಡ ಪದಭ್ರಷ್ಟ ಆದುಪ್ಪೆರ್. ಬಾಬಾ ಅಂತೂ ಪನ್ಪೆರ್, ಜೋಕುಲೆ ಸ್ವದರ್ಶನ ಚಕ್ರಧಾರಿಯಾಲೆ, ಶರೀರ ಬುಡ್ಲೆ, ಬೊಕ್ಕ ದಾಲ ನೆನಪುಗು ಬರ್ರೆ ಬಲ್ಲಿ. ಒವ್ವೇ ಸಂಬಂಧ ಇಜ್ಜಂದೆ ಎಂಚ ಆತ್ಮ ಒಂಟಿಯಾದ್ ಬೈದುಂಡು ಅಂಚನೆ ಪೋಡು. ಲೋಭಲ ಕಡಿಮೆ ಇಜ್ಜಿ. ಲೋಭ ಇತ್ತುಂಡ ಅಂತಿಮ ಸಮಯಡ್ ಅವ್ವೇ ನೆನಪುಗು ಬರ್ಪುಂಡು. ಅವು ತಿಕ್ಕಿಜಿ ಪಂದಿತ್ತುಂಡ ಐತ ಆಸೆಡೇ ಶರೀರ ಬುಡ್ಪೆರ್. ಆಯ್ನೆರ್ದವರ ನಿಕುಲು ಜೋಕ್ಲೆಡ ಲೋಭ ಉಪ್ಪೆರೆ ಬಲ್ಲಿ. ಬಾಬಾ ತೆರಿಪೆರ್ ಮಸ್ತ್ ಜನ ಉಲ್ಲೆರ್, ಆಂಡ ಇಂದೆನ್ ತೆರಿಯೊನ್ನಕುಲೇ ತೆರಿಯೊನೆರ್. ಬಾಬನ ನೆನಪುನು ಹೃದಯಡ್ ದೀವೊನ್ಲೆ. ಬಾಬಾ ಓಹೋ ಬಾಬಾ ಕೇವಲ ಬಾಯಿಡ್ದ್ ಬಾಬಾ ಬಾಬಾ ಪಂದ್ ಪನ್ಪುನತ್, ಅಜಪ ಜಪವಾದ್ ನಡತೊಂದುಪ್ಪಡ್. ಬಾಬನ ನೆನಪುಡು ಕರ್ಮಾತೀತ ಸ್ಥಿತಿಟ್ ಶರೀರ ಬುಡಿಯರ್ಡ ಅಪಗ ಶ್ರೇಷ್ಠ ಪದವಿನ ಪಡೆಯೊಲಿ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿರ್ಗುದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾ ಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ್ ಆತ್ಮಿಕ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಪ್ರೇಮೊರ್ದು ಜಿಂಜಿನ ಗಂಗೆಯಾವೊಡು. ಮಾತೆರ್ನಲ ಪ್ರತಿ ಪ್ರೇಮದ ದೃಷ್ಟಿ ದೀವೊನೊಡು. ಏಪಲ ಬಾಯಿರ್ದ್ ಬೊರ್ಚಾಂದಿನ ಪಾತೆರೊನು ಪನ್ರೆ ಬಲ್ಲಿ. ರಡ್ಡ್ ಒವ್ವೇ ಪದಾರ್ಥೊಡು ಲೋಭೊನು ದೀಯೆರೆ ಬಲ್ಲಿ. ಸ್ವದರ್ಶನ ಚಕ್ರಧಾರಿಯಾದ್ ಉಪ್ಪೊಡು, ಅಭ್ಯಾಸ ಮಲ್ಪೊಡು. ಅಂತ್ಯದ ಸಮಯಡ್ ಒವ್ವೇ ಪದಾರ್ಥ ನೆನಪಾಯೆರೆ ಬಲ್ಲಿ. ವರದಾನ. ಪರತ್ ದೇಹ ಬೊಕ್ಕ ಪ್ರಪಂಚದ ಸರ್ವ ಆಕರ್ಷಣೆರ್ದ್ ಸಹಜವಾದ ಬೊಕ್ಕ ಸದಾ ದೂರ ಉಪ್ಪುನಂಚಿನ ರಾಜಋಷಿ ಭವ. ರಾಜಋಷಿ ಪಂಡ ಒಂಜಿ ಕಡೆ ಸರ್ವೇ ಪ್ರಾಪ್ತಿದ ಅಧಿಕಾರದ ನಶೆ ಬೊಕ್ಕ ನನೊಂಜಿ ಕಡೆ ಬೇಹದ್ದುದ ವೈರಾಗ್ಯದ ಅಲೌಕಿಕ ನಶೆ. ವರ್ತಮಾನ ಸಮಯ ಈ ರಡ್ಡ್ ಅಭ್ಯಾಸನು ಜಾಸ್ತಿ ಮಲ್ತೊಂದು ಪೋಲೆ. ವೈರಾಗ್ಯ ಪಂಡ ದೂರ ಆಪುನತ್ತು, ಆಂಡ ಸರ್ವ ಪ್ರಾಪ್ತಿಲಿತ್ತುಂಡಲ ಹದ್ದುದ ಆಕರ್ಷಣೆ ಮನಸ್ಸು ಬುದ್ಧಿನ ಆಕರ್ಷಣೆಡ್ ಕನವಂದೆ ಉಪ್ಪುನವು. ಸಂಕಲ್ಪ ಮಾತ್ರೊಡ್ಲ ಅಧೀನತೆ ಉಪ್ಪೆರೆ ಬಲ್ಲಿ. ಇಂದೆಕ್ ಪನೊಡಾಪುಂಡು ರಾಜಋಷಿ ಪಂಡ ಬೇಹದ್ದುದ ವೈರಾಗಿ. ಈ ಪರತ್ ದೇಹದ ಪರತ್ ಪ್ರಪಂಚ ವ್ಯಕ್ತ ಭಾವ ವೈಭವದ ಭಾವ ಈ ಮಾತ ಆಕರ್ಷಣೆರ್ದ್ ಸದಾ ಬೊಕ್ಕ ಸಹಜವಾದ ದೂರ ಉಪ್ಪುನಂಚಿನಕುಲು. ಸ್ಲೋಗನ್: ವಿಜ್ಞಾನದ ಸಾಧನೆಯನ್ನು ಉಪಯೋಗ ಮಲ್ಪುಲೆ, ಆಂಡ ಅವ್ವೇ ತಮ್ಮ ಜೀವನದ ಆಧಾರ ಮಲ್ತೊನೊಡ್ಚಿ. ಈಶ್ವರಿ ಮಾತೇಶ್ವರಿನ ಮಧುರ ಮಹಾವಾಕ್ಯ.
ಈ ಸಂಗಮದ ಸಮಯೊಡು ಕಾರ್ಯರೂಪೊಡು ಮಹಾಭಾರತ ಪುನರಾವರ್ತನೆಯಾಪುಂಡು. ತೂಲೆ ಮನುಷ್ಯೆರ್ ಪನ್ಪೆರ್ ಕೌರವೆರೆಗ್ ಬೊಕ್ಕ ಪಾಂಡವೆರೆಗ್ ಕುರುಕ್ಷೇತ್ರಡ್ ಲಡಾಯಿ ಆಂಡ್. ಬೊಕ್ಕ ಐರ್ದ್ ಬೊಕ್ಕ ತೋಜಿಪಾವೆರ್ ಪಾಂಡವೆರ್ನ ಜೊತೆಟ್ ಅಕಲೆಗ್ ಮಾರ್ಗದರ್ಶನ ಕೊರ್ರೆ ಶ್ರೀ ಕೃಷ್ಣೆ ಇತ್ತೆ ಪಂದ್. ಐನೆರ್ದಾವರ ಏರ್ನ ಕಡೆ ಸ್ವಯಂ ಪ್ರಕೃತಿಪತಿ ಪರಮಾತ್ಮ ಉಲ್ಲೆರ್ ಅಕಲೆಗ್ ಖಂಡಿತ ವಿಜಯ ಪ್ರಾಪ್ತಿಯಾಪುಂಡು. ತೂಲೆ ಮಾತ ಪಾತೆರೊನು ಸೇರ್ಸಾದ್ ಬುಡ್ತೆರ್. ಕೃಷ್ಣೆ ಅಂತೂ ಸತ್ಯಯುಗತ ಸುರುತ ದೇವತೆಯಾದುಲ್ಲೆ. ಆಯನ್ ಭಗವಂತೆ ಪಂದ್ ಪನೊಡಾಪುಜಿ. ಅಪಗ ಪಾಂಡವೆರ್ನ ಸಾರಥಿ ಪರಮಾತ್ಮ ಆದುಲ್ಲೆರ್ ಹೊರತು ಶ್ರೀಕೃಷ್ಣೆ ಅತ್ತ್. ಇತ್ತೆ ಪರಮಾತ್ಮೆ ಎಂಕುಲು ಜೋಕುಲೆಗ್ ಏಪಲ ಹಿಂಸೆನ್ ಕಲ್ಪಾಯೆರೆ ಸಾಧ್ಯ ಇಜ್ಜಿ. ಪಾಂಡವೆರ್ ಏಪಲ ಹಿಂಸಕ ಯುದ್ಧ ಮಲ್ತುದು ಸ್ವರಾಜ್ಯ ಪಡೆತಿಜೆರ್. ಈ ಪ್ರಪಂಚನೇ ಕರ್ಮಕ್ಷೇತ್ರವಾದುಂಡು. ಐಟ್ ಮನುಷ್ಯ ಎಂಚೆಂಚಿನ ಕರ್ಮ ಮಲ್ತುದು ಬೀಜ ಬಿತ್ತುವೆರೋ ಅವೇ ರೀತಿ ಎಡ್ಡೆ ಅತ್ತುಂಡ ಹಾಳು ಫಲನು ಭೋಗಿಸವೆರ್. ವಾ ಕರ್ಮಕ್ಷೇತ್ರಡು ಪಾಂಡವೆರ ಅರ್ಥಾತ್ ಭಾರತ ಮಾತಾ ಶಕ್ತಿ ಅವತಾರ ಕೂಡ ಸೇರ್ದು ಬುಡ್ತುಂಡು. ಪರಮಾತ್ಮ ಬರಪುನೇನೆ ಭಾರತ ಖಂಡೊಡು. ಐನೆರ್ದಾವರ ಭಾರತ ಖಂಡೊನು ಅವಿನಾಶಿ ಪಂದ್ ಪನೊಡಾಪುಂಡು. ಪರಮಾತ್ಮನ ಅವತರಣೆ ಮುಖ್ಯವಾದ ಭಾರತ ಖಂಡೊಡೆ ಆದುಂಡು. ದಾಯೆಪಂಡ ಅಧರ್ಮದ ವೃದ್ಧಿ ಕೂಡ ಭಾರತ ಖಂಡೊಡೆ ಆತುಂಡು. ಅಲ್ಪನೆ ಪರಮಾತ್ಮೆ ಯೋಗ ಬಲತ ಮುಖಾಂತರ ಕೌರವ ರಾಜ್ಯ ಪ್ರಾಪ್ತಿ ಮಲ್ತುದು ಪಾಂಡವೆರ್ನ ರಾಜ್ಯ ಸ್ಥಾಪನೆ ಮಲ್ಪೆರು. ಪಂಡ ಪರಮಾತ್ಮೆ ಬತ್ತುದು ಧರ್ಮದ ರಾಜ್ಯ ಸ್ಥಾಪನೆ ಮಲ್ಪೆರು. ಆಂಡ ಭಾರತವಾಸಿಲು ತಮ್ಮ ಮಹಾನ್ ಪವಿತ್ರ ಧರ್ಮ ಬೊಕ್ಕ ಶ್ರೇಷ್ಠ ಕರ್ಮನು ಮರೆತುದು ಅಕ್ಲೆನ್ ಹಿಂದೂ ಪಂದ್ ಪನೊನುವೆರ್. ಪಾಪ ತಮ್ಮ ಧರ್ಮನು ತೆರಿಯೊಂದೆ ಬೇತೆಕ್ಲೆನ ಧರ್ಮೊಡು ಸೇರ್ಸದ್ ಬುಡ್ತೆರ್. ತಮ್ಮ ಮಿತ್ತ್ ದೇವತೆಲ್ನ ಪುದರ್ನ್ ದೀವೊಂದೆರ್. ರಾಧಾ ಸ್ವಾಮಿ, ಆರ್ಯ ಸಮಾಜ, ಬ್ರಹ್ಮ ಸಮಾಜ, ಚಿದಾಕಾಶಿ ಮಠ ಪಂಥ ಇಂಚಿನವು ಪುಟ್ಟುದುಂಡು. ಇಂದೆತ ಅರ್ಥ ತೆರಿಯೊಂದಿಜ್ಜೆರ್. ಕೇವಲ ಪುದರ್ನ್ ದೀದ್ ಬುಡ್ತೆರ್. ಕೆಲವೊಂದ್ಸರಿ ಅಕ್ಲೆನ್ ರಾಧಾಸ್ವಾಮಿ ಪಂದ್ ಪಂಡುದು ಬುಡ್ಪೆರ್. ಐತ ರಾಧಾ ಅಂತೂ ಅಕಲ್ನ ಜೊತೆ ಇಜ್ಜೇ ಇಜ್ಜೆರ್. ಅಕುಲಂತೂ ಅಕ್ಲೆನ್ ರಾಧೆರ್ನ ಸ್ವಾಮಿ ಪಂಡ ಪ್ರಕೃತಿಪತಿ. ಇತ್ತೆ ಅಕುಲಂತೂ ಪರಮಾತ್ಮ ಆದುಲ್ಲೆರ್. ಮನುಷ್ಯಾತ್ಮ ಆಯೆರೆ ಸಾಧ್ಯ ಇಜ್ಜಿ. ಆಂಡಲ ಅಕಲ್ನವು ಮಿಥ್ಯ ಜ್ಞಾನವಾದುಂಡು. ಅತ್ತಂದೆ ಅಕ್ಲೆನ್ ಆರ್ಯೆರ್ ಪಂದ್ ಪನೊನುವೆರ್. ಆರ್ಯೆರ್ ಪಂದ್ ಪವಿತ್ರರೆಗ್ ಪನೊಡಾಪುಂಡು. ಮಾತೆರ್ದಲ ಪವಿತ್ರೆರ್ ದೇವಿ ದೇವತೆ ಆದುಲ್ಲೆರ್. ಮೊಕಲ್ನಂಚಿನ ಪವಿತ್ರೆರ್ ಈ ಕಲಿಯುಗೊಟು ಏರ್ಲ ಇಜ್ಜೆರ್. ಇತ್ತೆ ಈ ಸ್ವಚ್ಛ ಚಲನೆ ಏರ್ಡಲ ಇಜ್ಜಿ. ಕೇವಲ ಪುದರ್ನ್ ದೀವೊನ್ನವು ಶೋಭಿಸೂಜಿ. ಕುಡ ಪನ್ಪೆರ್ ಬ್ರಹ್ಮ ಮಾಜಿ ಇತ್ತೆ ಬ್ರಹ್ಮ ಅಂತೂ ಆದುಲ್ಲೆರ್. ಅಖಂಡ ಜ್ಯೋತಿ ತತ್ವ ಒಲ್ಪ ನಿರಾಕಾರಿ ಆತ್ಮಲು ವಾಸ ಮಲ್ಪೆರ್ ಪಂಡ ಆತ್ಮದ ಸಮಾಜನು ಬ್ರಹ್ಮ ಸಮಾಜ ಪಂದ್ ಪನೊಡಾದುಂಡು. ಇಂದಂತೂ ಸಾಕಾರಿ ಪ್ರಪಂಚವಾದುಂಡು. ಐರ್ದಾವರ ಅಕ್ಲೆನ್ ಬ್ರಹ್ಮ ಸಮಾಜಿ ಪಂದ್ ಎಂಚ ಪನ್ಪುನವು. ಒರಿನಂಚ ಚಿದಾಕಾಶಿ ಅಂತೂ ಇಡೀ ಮನುಷ್ಯರನಾದು ಉಲ್ಲೆರ್. ಏರ್ಲ ಈ ಆಕಾಶ ತತ್ವಡ್ ವಾಸ ಮಲ್ಪುವೆರ್.
ಆಕಾಶೊಗು ಚಿದ ಪಂದ್ ಪನೊಡಾಪುಂಡು. ಇಂದೆಟ್ ಅಂತೂ ಎಂಕುಲು ಮಾತ ಮನುಷ್ಯರು ವಾಸ ಮಲ್ಪುವ. ಐರ್ದಾವರ ಎಂಕುಲು ಮಾತೆರ್ಲ ಚಿದಾಕಾಶಿ ಆಯ. ಆಂಡ ಅಕುಲು ಚಿದಾಕಾಶಿ ಮಠ ಪಂದ್ ವಿಶೇಷವಾದ್ ಎಂಚ ಪನೊನ್ರೆ ಸಾಧ್ಯ ಪಂಡ ಇಂದು ಬೇಹದ್ದುದ ಜ್ಞಾನ ಬೇಹದ್ದುದ ಮಾಲೀಕನ ಖುದ್ದಾದ್ ತೆರಿಪಾವೆರ್. ಮೊಕುಲಂತೂ ತಮ್ಮ ಸ್ವಧರ್ಮೊನು ಮರೆತುದು ಹದ್ದುಡು ತಿಕ್ಕುದು ಬೂರ್ದೆರ್. ಇಂದೆಕ್ ಪನೊಡಾಪುಂಡು ಅತಿ ಧರ್ಮಗ್ಲಾನಿ. ದಾಯೆ ಪಂಡ ಇಂದು ಮಾತ ಪ್ರಕೃತಿ ಧರ್ಮವಾದುಂಡು. ಆಂಡ ಸುರುಕು ಇಂದೆ ಸುರುಕು ಉಪ್ಪೊಡಾಪುಂಡು ಸ್ವಧರ್ಮ ಪಂಡ ಪ್ರತಿಯೊರಿಯನ ಸ್ವಧರ್ಮವಾದುಂಡು. ಯಾನ್ ಆತ್ಮ ಶಾಂತಿ ಸ್ವರೂಪ ಆದುಲ್ಲೆ. ಐರ್ದ್ ಬೊಕ್ಕ ಎನ್ನ ಪ್ರಕೃತಿದ ಧರ್ಮವಾದುಂಡು ದೇವತಾ ಧರ್ಮ. ಅವು 33 ಕೋಟಿ ಭಾರತವಾಸಿ ದೇವತೆಲೆದಾದುಂಡು. ಆಯ್ನೆರ್ದಾವರನೆ ಪರಮಾತ್ಮ ಪನ್ಪೆರ್ ದೇಹದ ಮಸ್ತ್ ಧರ್ಮನು ತ್ಯಾಗ ಮಲ್ಪುಲೆ. ಸರ್ವಧರ್ಮನ್ ಪರಿತ್ಯಾಜ್ಯಂ. ಈ ಹದ್ದುದ ಧರ್ಮೊಡು ಏತ್ ಆಂದೋಲನವಾದುಂಡು ಪಂಡ ಇತ್ತೆ ಈ ಹದ್ದುದ ಧರ್ಮೊಡ್ದು ಪಿದಯಿ ಬತ್ತುದು ಬೇಹದ್ದುಡು ಪೋಡಾಪುಂಡು. ಆ ಬೇಹದ್ದುದ ಬಾಬಾ ಸರ್ವಶಕ್ತಿವಂತ ಪರಮಾತ್ಮನ ಜೊತೆ ಯೋಗ ದೀವೊಡು. ದಾಯೆ ಪಂಡ ಸರ್ವಶಕ್ತಿವಂತ ಪ್ರಕೃತಿಪತಿ ಪರಮಾತ್ಮ ಆದುಲ್ಲೆರ್ ಪುನಃ ಕೃಷ್ಣೆತ್. ಎಂಚ ಕಲ್ಪದ ಸುರುಕ್ಲ ಸಹ ವಾ ರೀತಿ ಸಾಕ್ಷಾತ್ ಪ್ರಕೃತಿಪತಿ ಪರಮಾತ್ಮ.